ಅಲ್ಲಮ್ಮ, ಈ ಒರಿಜಿನಲ್ ಅಗಸ್ತ್ಯ ಬಂದ್ ವಿಚಾರ ಗೊತ್ತಾಗಿ ಈ ಡೂಪ್ಲಿಕೇಟ್ ಅಗಸ್ತ್ಯ ಮನೆಯಿಂದ ಎಸ್ಕೇಪ್ ಆಗ್ಬಿಟ್ನಾ ಹೇಗೆ?
ಚಿಲ್ಲ ಮಾವ, ಈ ವಿಷಯ ಯಾರಿಗೂ ಗೊತ್ತಾಗೋದಕ್ ಸಾಧ್ಯನೇ ಇಲ್ಲ.
ಕಾವೇರಿ, ನಾವು ಆಸ್ಪತ್ರೆಯಿಂದ ಬಂದಮೇಲೆ ನಾವಿಬ್ರು ಎಲ್ಲಿ ಹೋಗಿದ್ವಿ ಅಂತ ವಿಚಾರಣೆ ಎಲ್ಲ ನಡೀತು. ನಾವು ನೀನು ಹೇಳ್ಕೊಟ್ಟಾಗೆ ಹೇಳಿದ್ವಿ. ಕಾವೇರಿಗೆ ಟ್ರೀಟ್ಮೆಂಟ್ ನಡೀತಿದೆ, ಅವಳಿಗೆ ಹಳೆ ನೆನಪೆಲ್ಲ ಬರ್ಬೋದು ಅಂತ ನಾವು ಹೇಳಿದ್ವಿ.
ಅದಾದ ಮೇಲೆ ಇಡೀ ಮನೆ ವಾತಾವರಣನೇ ಬದಲಾಗೋಯ್ತು ನೋಡು. ನನಗೆ ಯಾಕೋ ಅವನು ಕಾಣದೇ ಇರೋದಕ್ಕೂ ಅದೇ ಕಾರಣ ಇರಬಹುದಾ ಅಂತ ಅನ್ನಿಸ್ತಾ ಇದೆ.
ಇರ್ಬೋದು ಮಾವ. ನಂಗೆ ಹಳೆ ನೆನಪೆಲ್ಲ ಬಂತು ಅಂದ್ರೆ ಸತ್ಯ ಏನು ಅಂತ ಗೊತ್ತಾಗ್ಬಿಡುತ್ತಲ್ವಾ?
ಆದರೆ ಕಾವೇರಿ, ಅವನು ಇಲ್ದೇನೆ ಸತ್ಯ ಕಂಡು ಹಿಡಿಯೋದು ಹೇಗಮ್ಮ?
ನಾನು ಅದೇ ಯೋಚನೆ ಮಾಡ್ತಿದ್ದೀನಿ ಮಾವ. ಅವನ ಏನೋ ಉದ್ದೇಶ ಇಟ್ಕೊಂಡು ಈ ಮನೆಗ್ ಬಂದಿದ್ರೆ ಹೀಗೆಲ್ಲ ಹೋಗ್ತಿರ್ಲಿಲ್ಲ. ಅವನನ್ನ ಯಾರೋ ದಾಳವಾಗೆ ಬಳಸ್ಕೋತಾ ಇದ್ದಾರೆ. ಈಗ ಅವನ್ಗೆ ಭಯ ಆಗಿದೆ, ಅದಕ್ಕೆ ಹೋಗಿದ್ದಾನೆ. ನೋಡೋಣ, ಯಾವ್ಯಾವ ವಿಷಯ ಯಾವಾಗ ಗೊತ್ತಾಗ್ಬೇಕು ಅಂತ ಬರ್ದಿರುತ್ತೋ ಆಗ್ಲೇ ಗೊತ್ತಾಗುತ್ತೆ. ನಾ ಮುಂದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ.
ಕಾವೇರಿ ಟೀಚರ್, ಸಂಕ್ರಾಂತಿ ಹಬ್ಬನ ಯಾಕೆ ಆಚರಣೆ ಮಾಡ್ತಾರೆ?
ಯಾಕೆ ಅಂದ್ರೆ ಇವತ್ತು ಸಂಕ್ರಾಂತಿ ದಿನ ಸೂರ್ಯ ತನ್ನ ಪಥನ ಬದಲಾಯಿಸ್ತಾನೆ. ಹಾಗೆ ಬೆಳೆ ಎಲ್ಲ ಕಟಾವಿಗೆ ಬಂದಿರೋದ್ರಿಂದ ಸುಗ್ಗಿ ಕಾಲ, ಉತ್ತರಾಯಣ ಪರ್ವಕಾಲ ಅಂತಾನೂ ಕರೀತಾರೆ. ಈ ಉತ್ತರಾಯಣ ಕಾಲ ಮೊದ್ಲೇ ಶುರುವಾಗಿದ್ರು ಸಂಕ್ರಾಂತಿ ದಿನನೇ ಅಧಿಕೃತವಾಗಿ ಶುರುವಾಯ್ತು ಅಂತ ಪರಿಗಣಿಸ್ತಾರೆ. ಉತ್ತರಾಯಣ ಕಾಲ ಬಂದಾಗ ಸ್ವರ್ಗದ ಬಾಗ್ಲು ತೆರೆದಿರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದಕ್ಕೆ ಮಹಾಭಾರತದ ಯುದ್ಧದಲ್ಲಿ ಭೀಷ್ಮ ಬಾಣದ ಹಾಸಿಗೆ ಮೇಲೆ ಮಲ್ಕೊಂಡು ಉತ್ತರಾಯಣ ಕಾಲ ಬರೋವರೆಗೂ ಮರಣ ಹೊಂದದೇ ಇದ್ದ.
ಹೌದಾ?
ಎಸ್, ಅದಕ್ಕೆ ಭೀಷ್ಮನ್ನ ಇಚ್ಛಾಮರಣಿ ಅನ್ನೋದು.
Kannada medium.